ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ದೇವರಿಗೆ ಮಾಡ್ತಕ್ಕಂಥ ನಮಸ್ಕಾರದ ವಿಧಾನಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರಗಳಲ್ಲಿ ಎಷ್ಟು ವಿಧ, ಸ್ತ್ರೀಯರು ಹೇಗೆ ನಮಸ್ಕಾರ ಮಾಡಬೇಕು, ದೇವಾಲಯಗಳಲ್ಲಿ ಹೇಗೆ ನಮಸ್ಕಾರ ಮಾಡಬೇಕು, ಮನೆಯಲ್ಲಿ ಹೇಗೆ ನಮಸ್ಕಾರ ಮಾಡಬೇಕು, ಯಾವ ಯಾವ ದೇವತೆಗಳಿಗೆ ಎಷ್ಟೆಷ್ಟು ನಮಸ್ಕಾರವನ್ನು ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ನಮಸ್ಕಾರ ನುಮು ಪ್ರಭತ್ವೆ ಶಬ್ದೇಚ ಈ ಧಾತುವಿನಿಂದ ಉತ್ಪನ್ನ ಆಗಿದೆ. ನುಮು ಅಂದರೆ ದೇಹ ಬಗ್ಗಿರುವಿಕೆಯನ್ನು ಹೇಳುತ್ತೆ. ದೇಹ ಮಾತ್ರ ಬಗ್ಗದ್ರೆ ಸಾಲದು, ಮನಸ್ಸು ಕೂಡ ಪ್ರವೀಭಾವ ಅಂದರೆ ದೇಹ ಮನಸ್ಸು ಅದು ಕೂಡ ದೇಹದ ಜೊತೆಗೆ ಸೇರಿ ಬಗ್ಗಿರಬೇಕು. ಮತ್ತು ಏಕಾದಶ ಇಂದ್ರಿಯಗಳು ನಮ್ರವಾಗಿದ್ದು ಶಬ್ದೇಚ ಅಂದರೆ ಬಾಯಿಂದ ಮಹಿಮಾದ್ಯೋತಕವಾದಂತಹ ಶಬ್ದರೂಪ ಸ್ತುತಿ ಹೊರಡ್ತಿರಬೇಕು. ಇದಕ್ಕೆ ನಮಸ್ಕಾರ ಅಂತ ಹೇಳಿ ಕರೀತಾರೆ. ಅದು ಎಂತಹ ಶಬ್ದರೂಪ? ಅಪರೋಕ್ಷ ಜ್ಞಾನಿಗಳು, ದಾಸವರೆಣ್ಯರು ಮತ್ತು ವೇದ ಪುರಾಣಗಳಲ್ಲಿರ್ತಕ್ಕಂಥ ಭಗವಂತನ ಸ್ತೋತ್ರವನ್ನು ಹೊಗಳುತ್ತಿರಬೇಕು. ಸುಳಾದಿಗಳು, ಉಗಾಭೋಗಗಳು, ದೇವರ ನಾಮಗಳು, ಪುರಂದರದಾಸರು, ವಿಜಯದಾಸರು ಮುಂತಾದವರು ರಚನೆ ಮಾಡಿರ್ತಕ್ಕಂಥ, ಅಪರೋಕ್ಷ ಜ್ಞಾನಿಗಳು ರಚನೆ ಮಾಡಿರ್ತಕ್ಕಂಥ ಸ್ತೋತ್ರಗಳು ನಮ್ಮ ಬಾಯಿಂದ ಹೊರಹೊಮ್ಮಿರಬೇಕು. ಮನಸ್ಸು ದೇಹದ ಜೊತೆ ಪೂರ್ಣವಾಗಿ ಭಗವಂತನ ಪಾದ ಕಮಲದಲ್ಲಿ ಬಗ್ಗಿರಬೇಕು, ಪ್ರವೀಭೂತವಾಗಿರಬೇಕು. ಈ ಮಾಡ್ತಕ್ಕಂಥ ನಮಸ್ಕಾರಕ್ಕೆ ಭಗವಂತನ ಅನುಗ್ರಹ ಸಂಪೂರ್ಣ ಇರುತ್ತೆ. ಈ ನಮಸ್ಕಾರವು ಒಂದು ಯಜ್ಞ, ಸರ್ವ ಯಜ್ಞಗಳಿಗಿಂತಲೂ ಉತ್ತಮವಾದಂತಹ ಭಗವಂತನಿಗೆ ನಾವು ಮಾಡ್ತಕ್ಕಂಥ ಉಪಚಾರ ಪೂಜೆಯಾಗಿದೆ ಮತ್ತು ಕೃತಜ್ಞಾಭಾವದಿಂದ ಈ ನಮಸ್ಕಾರ ಕೂಡಿರುತ್ತೆ. ಮತ್ತು ಭಗವಂತ ದೊಡ್ಡವನು, ನಾವು ಚಿಕ್ಕವರು, ಇದನ್ನು ನಮಗೆ ತೋರಿಸಿ ಕೊಡುತ್ತೆ. ಈ ಸರ್ವಶ್ರೇಷ್ಠವಾದಂತಹ ನಮಸ್ಕಾರದಿಂದಲೇ ಭಗವಂತ ನಮ್ಮ ಮೇಲೆ ಪೂರ್ಣವಾಗಿ ಅನುಗ್ರಹಿಸ್ತಾನೆ, ಅವನ ಪ್ರಸಾದ ನಮಗೆ ಸಿಗತ್ತೆ. ಇನ್ನು ದೇವಾಲಯಗಳಲ್ಲಿ ನಮಸ್ಕಾರ ಮಾಡುವಾಗ ಜ್ಞಾನಿಗಳು, ಭಕ್ತರು ಅವರೆಲ್ಲ ಅಲ್ಲಿ ಓಡಾಡಿರ್ತಾರೆ. ಅವರ ಧೂಳು, ಕಾಲಿನ ಧೂಳು ನಮ್ಮ ಮೈಗೆ ಅಂಟ್ಕೊಳ್ಳುತ್ತೆ. ಆ ಒಂದು ಪವಿತ್ರವಾದಂತಹ ಸನ್ನಿಧಾನದಲ್ಲಿ, ಕ್ಷೇತ್ರದಲ್ಲಿ ಭಗವಂತನ ಮುಂದೆ ಆ ಜ್ಞಾನಿಗಳ ಭಕ್ತರ ಧೂಳಿನಿಂದ ನಮ್ಮ ದೇಹ ಪವಿತ್ರವಾಗತ್ತೆ. ಆನಂತರ ಸಂಸಾರ ಸಮುದ್ರವನ್ನು ದಾಟುವ ಸೇತುವೆ ಕೂಡ ಅದು ಆಗತ್ತೆ. ಇನ್ನು ಪ್ರದಕ್ಷಿಣೆ ನಮಸ್ಕಾರವನ್ನು ಮಧ್ಯಾಹ್ನ, ಸಂಜೆ, ರಾತ್ರಿಯಲ್ಲೂ ಹಾಕಬಹುದು. ಬೆಳಗ್ಗೆ ನಾವು ಪ್ರದಕ್ಷಿಣೆ ನಮಸ್ಕಾರ ಹಾಕೋದ್ರಿಂದ ವ್ಯಾಧಿ ನಾಶ, ಮಧ್ಯಾಹ್ನ ಹಾಕ್ಕೊಳ್ಳೋದ್ರಿಂದ ಇಷ್ಟಾರ್ಥ ಸಿದ್ಧಿ, ಸಾಯಂಕಾಲದ ನಮಸ್ಕಾರದಿಂದ ಸರ್ವ ಪಾಪ ಶಾಂತಿಯಾಗತ್ತೆ. ಈ ರೀತಿಯಾದಂತಹ ಫಲಗಳು ನಮಗೆ ಸಿಗತ್ತೆ. ಅದು ಅಲ್ಲದೆ ಅಷ್ಟಮಿ ತಿಥಿಯಲ್ಲಿ ನಾವು ನಮಸ್ಕಾರವನ್ನು ಹಾಕಿದಾಗ 100 ಪಟ್ಟು ಫಲ ಸಿಗತ್ತೆ. ಚತುರ್ದಶಿ, ಪಂಚದಶಿ, ಪೌರ್ಣಿಮೆ, ಅಮಾವಾಸ್ಯೆ, ತ್ರಿಜನ್ಮ ನಕ್ಷತ್ರ, ಆರಿದ್ರ ನಕ್ಷತ್ರ, ಭಾನುವಾರ, ದಕ್ಷಿಣಾಯನ, ಉತ್ತರಾಯಣ, ಮತ್ತು ಸೂರ್ಯಚಂದ್ರರ ಗ್ರಹಣಗಳು, ಸಂಕ್ರಮಣ, ಮತ್ತು ಚಾತುರ್ಮಾಸ್ಯಾದಿ ಪರ್ವಕಾಲ, ಆರಾಧನೆಗಳು, ರಥೋತ್ಸವಗಳು, ಈ ದಿವಸಗಳಲ್ಲಿ ನಾವು ಭಗವಂತನಿಗೆ, ವಾಯುದೇವರಿಗೆ, ರುದ್ರಾದಿ ದೇವತೆಗಳಿಗೆ, ಲಕ್ಷ್ಮ್ಯಾದಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡೋದ್ರಿಂದ 100 ಪಟ್ಟು ಪುಣ್ಯ ನಮಗೆ ಲಭ್ಯವಾಗುತ್ತೆ. ಲಭ್ಯೇತ್ ಶತಗುಣಂ ಪುಣ್ಯಂ ಕೇವಲಂ ನಾತ್ರ ಸಂಶಯ. ಈ ಪ್ರದಕ್ಷಿಣೆ ನಮಸ್ಕಾರದಿಂದ ಸರ್ವ ಪಾಪಗಳು ನಶಿಸುತ್ತೆ ಮತ್ತು ಸಮಸ್ತವನ್ನು ದಾನ ಮಾಡ್ತಕ್ಕಂಥ, ಭೂದಾನವನ್ನು ಮಾಡ್ತಕ್ಕಂಥ ಫಲ ನಮಗೆ ಸಿಗತ್ತೆ. ಸಮಸ್ತ ರೋಗಗಳು ಹೋಗತ್ತೆ. ವೇದ ಅಧ್ಯಯನ ಮಾಡತಕ್ಕಂಥ ವಿಪ್ರನಿಗೆ ಇಡೀ ಭೂಮಿಯನ್ನು ದಾನ ಮಾಡಿದ್ರೆ ಏನು ಫಲ ಸಿಗುತ್ತೆ, ಆ ಫಲ ಈ ರೀತಿಯಾದ ಅನುಸಂಧಾನದ ಪ್ರದಕ್ಷಿಣೆಯಿಂದ ನಮಗೆ ಸಿಗತ್ತೆ. ಪ್ರದಕ್ಷಿಣೆಯಲ್ಲಿ ಇರ್ತಕ್ಕಂಥದ್ದು 4 ವರ್ಣ. ಪ್ರದಕ್ಷಿಣೆ ಅದು ಯಾವ ರೀತಿ ಫಲ ಕೊಡುತ್ತೆ ಅಂದರೆ, ಪ್ರ ಎಂದರೆ ಪ್ರಚನ್ನತಿ ಭಯಂ, ಸಾಂಸಾರಿಕ ಭಯವನ್ನು ಪರಿಹಾರ ಮಾಡುತ್ತೆ. ದಕಾರ ದದಾತಿ ಮೋಕ್ಷಂ ಅಂತೆ ಅನ್ನೋ ಪದದಂತೆ ಮೋಕ್ಷವನ್ನು ಕೊಡುತ್ತೆ. ಕ್ಷೀಕಾರ ಕ್ಷೀಯತೆ ರೋಗ ಅಸ್ಮಾತ್ ಅಂದರೆ ರೋಗವನ್ನು ಪರಿಹಾರ ಮಾಡುತ್ತೆ. ಣ ಸಂಪತ್ತನ್ನು ನೀಡುವುದು. ಇದರಂತೆ ಪ್ರದಕ್ಷಿಣೆ ಅಂದರೆ ಸಾಂಸಾರಿಕ ಭಯವನ್ನು, ರೋಗವನ್ನು ಪರಿಹಾರ ಮಾಡಿ ಐಹಿಕ ಸಂಪತ್ತನ್ನು ನೀಡಿ ಕಡೆಗೆ ಮೋಕ್ಷವನ್ನು ಕೊಡುವ ಸಾಧನಕ್ಕೆ ಪ್ರದಕ್ಷಿಣ ಅಂತ ಹೇಳಿ ಕರೀತಾರೆ. ನಮಃ ಅಂದರೆ ಇಲ್ಲಿ ನಕಾರ ಮಕಾರ ಇದೆರಡು ವಿಸರ್ಗ. ವಿಸರ್ಗ ಅಂದರೆ ನಾಶವೇ ಇಲ್ದಿರ್ತಕ್ಕಂಥ ಭಗವಂತ ಅಂತ ಹೇಳಿ ಅರ್ಥ. ಮಕಾರ ಅಂತ ಹೇಳಿದ್ರೆ ಪ್ರಧಾನವೆಂದು ಅರ್ಥ. ನಕಾರ ಅಂದರೆ ಹೊಂದಲು ಯೋಗ್ಯವಾದಂತಹ ಮಾರ್ಗ ಎಂದು ಅರ್ಥ. ಅಂದರೆ ನಾಶರಹಿತವಾದ ಮೋಕ್ಷವನ್ನು ಕೊಡುವ ಮುಕುಂದನನ್ನು ಹೊಂದಲು ಇರ್ತಕ್ಕಂಥ ಪ್ರಧಾನ ಮಾರ್ಗಕ್ಕೆ ನಮಸ್ಕಾರ ಅಂತ ಹೇಳಿ ಕರೀತಾರೆ. ಹೀಗೆ ಪ್ರದಕ್ಷಿಣೆ ನಮಸ್ಕಾರಕ್ಕೆ ಇನ್ನೂ ಅನೇಕ ಬೇರೆ ಬೇರೆ ಅರ್ಥಗಳು ಇದೆ. ಈ ಅರ್ಥಗಳು ಕೂಡ ವಿಶೇಷವಾಗಿದೆ. ಭಕ್ತ ಮತ್ತು ಭಗವಂತನ ಮಧ್ಯೆ ಇರ್ತಕ್ಕಂಥ ನಂತೃ ನಂತವ್ಯ ಭಾವನೆ ಇದು ನಮಸ್ಕಾರವನ್ನು ಸೂಚಿಸುತ್ತೆ. ಅಂದರೆ ಭಗವಂತ ಉಚ್ಚ, ನಾನು ನೀಚ, ಇದು ಈ ನಮಸ್ಕಾರದ ಆಂತರ್ಯ. ಪ್ರದಕ್ಷಿಣೆ ಅಂದರೆ ಸಾಂಖ್ಯಾಯನದ ಪ್ರಕಾರ ಎಡದಿಂದ ಬಲಕ್ಕೆ ಚಲಿಸೋದು ನಾವು. ಪ್ರದಕ್ಷಿಣೆಯಲ್ಲಿ ನಮ್ಮ ಕೈಗಳು ಚಾಚಿರಬೇಕು. ಅಂದರೆ ದೇವರಿಗೆ ನಾವು ಬಲಗೈಯನ್ನು ತೋರಿಸ್ತಿರ್ತೀವಿ, ತಲೆಯನ್ನು ಬಗ್ಗಿಸಿ ನಮ್ರವಾಗಿರ್ತೀವಿ, ಬಲಪಾರ್ಶ್ವವನ್ನು ತೋರಿಸ್ತಿರ್ತೀವಿ, ಮನಸ್ಸು ದೇವನಿರ್ತಕ್ಕಂಥ ಬಲಭಾಗದಲ್ಲಿ ಲೀನವಾಗಿರುತ್ತೆ. ಈ ನಿಯಮದ ಜೊತೆ ಬಾಯಲ್ಲಿ ಮತ್ತು ಹೃದಯದಲ್ಲಿ ಭಗವದ್ರೂಪ, ಬಾಯಲ್ಲಿ ಮಂತ್ರ, ಕೈಗಳನ್ನು ಜೋಡಿಸಿ ನಿಧಾನವಾಗಿ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಟ್ಟು ದೇವರಿಗೆ ಬಲಭಾಗದಿಂದ ನಮಗೆ ಎಡಭಾಗದಿಂದ ವೃತ್ತಾಕಾರವಾಗಿ ಚಲಿಸುವುದಕ್ಕೆ ಪ್ರದಕ್ಷಿಣೆ ಅಂತ ಹೇಳಿ ಕರೀತಾರೆ.
ಇನ್ನು ಈ ನಮಸ್ಕಾರದಲ್ಲಿ ಅನೇಕ ವಿಧದ ನಮಸ್ಕಾರಗಳು ಇದೆ. ಇದರಲ್ಲಿ ಕಾಯಿಕ ನಮಸ್ಕಾರ ಉತ್ತಮವಾಗಿದೆ. ಕಾಯಿಕ ನಮಸ್ಕಾರ ಅಂದರೆ ಭೂಮಿಯಲ್ಲಿ ನಾವು ದಂಡಾಕಾರವಾಗಿ ಮಲಗಿ ಹಸ್ತ ಮತ್ತು ಪಾದಗಳನ್ನು ಚಾಚಿ ಮಂಡಿಗಳಿಂದ ಭೂಸ್ಪರ್ಶವನ್ನು ಮಾಡಿ ತಲೆಯಿಂದ ಭೂಮಿಯನ್ನು ಮುಟ್ಟಿಸಿ ಮಾಡುವ ನಮಸ್ಕಾರಕ್ಕೆ ಕಾಯಿಕ ನಮಸ್ಕಾರ ಅಂತ ಹೇಳಿ ಉತ್ತಮವಾದಂತಹ ನಮಸ್ಕಾರ ಅಂತ ಹೇಳಿ ಕರೀತಾರೆ. ಇದಕ್ಕೆ ದಂಡ ಪ್ರಣಾಮ ಅಂತ ಹೇಳಿ ಅಂತಾರೆ, ದಂಡವತ್ ಪ್ರಣಾಮ ಅಂತ ಕೂಡ ಕರೀತಾರೆ, ಶಿರಸ ಸಾಷ್ಟಾಂಗ ನಮಸ್ಕಾರ ಅಂತಲೂ ಕೂಡ ಕರೀತಾರೆ. ದೇಹವು ದಂಡಾಕಾರವಾಗಿ ಅಂದರೆ ಉದ್ದ ಕೋಲಿನ ರೂಪದಲ್ಲಿ ನಾವು ಚಾಚಿರುವುದರಿಂದ ದಂಡವತ್ ನಮಸ್ಕಾರ. ಮತ್ತು ನಾವು ಭಗವಂತನಿಗೆ ಏನೇ ತಪ್ಪನ್ನು ಮಾಡಿದರೆ ನಮ್ಮನ್ನು ಕ್ಷಮಾ ಮಾಡು ಅಂತ ಹೇಳಿ ದಂಡವನ್ನು ಕೊಡ್ತಾ ಇದ್ದೀವಿ ನಿನಗೆ ಅಂತ ಹೇಳಿ ಇದಕ್ಕೂ ದಂಡ ಪ್ರಣಾಮ ಅಂತ ಕೂಡ ಕರೀತಾರೆ. ಮತ್ತು ಸನ್ಯಾಸಿಗಳು ನಮಸ್ಕರಿಸುವಾಗ ದೀಕ್ಷಾ ದಂಡವನ್ನು ಹಿಡಿದು ನಮಸ್ಕಾರ ಮಾಡೋದ್ರಿಂದ ದಂಡ ಪ್ರಣಾಮ ಅಂತ ಹೇಳಿ ಕರೀತಾರೆ. ಈ ನಮಸ್ಕಾರದಲ್ಲಿ ತಲೆ, ಎದೆ, ದೃಷ್ಟಿ, ಮನಸ್ಸು ಮತ್ತು ಕಾಲು, ಹಸ್ತಗಳು, ಮಂಡಿಗಳು ಎಲ್ಲವೂ ಭಗವಂತನಿಗೆ ಇದು ನಿನ್ನ ಅಧೀನ, ಇವೆಲ್ಲವೂ ನಿನ್ನ ಅಧೀನ ಅಂತ ಹೇಳಿ ಭಾವನೆಯಿಂದ ಅರ್ಪಣೆ ಮಾಡೋದಕ್ಕೆ. ಮತ್ತು ಸಾಷ್ಟಾಂಗ ಸಮಸ್ತ ದೇಹದ ಭಾರ ಪೂರ್ಣ ಭೂಮಿಯಲ್ಲಿ ಹಾಕಿರೋದ್ರಿಂದ ಈ ನನ್ನ ಸಾಕ್ತಕ್ಕಂಥ ಭಾರ ನಿನ್ನದೇ ಅನ್ನೋ ಭಾವನೆ ಕೂಡ ಈ ನಮಸ್ಕಾರದಲ್ಲಿ ಸೇರಿಕೊಳ್ಳುತ್ತೆ. ಇದಕ್ಕೆ ಆತ್ಮನಿವೇದನೆ ಅಂತ ಹೇಳಿ ಕರೀತಾರೆ. ನವವಿಧ ಭಕ್ತಿಯಲ್ಲಿ ವಂದನಂ ದಾಸ್ಯಂ ಎಲ್ಲ ಬಂದಾಗ ಆತ್ಮನಿವೇದನೆ ಕೂಡ ಬರುತ್ತೆ. ವಂದನೆ, ನಾವು ವಂದನೆಯನ್ನು ಮಾಡಿದಾಗ ಭಕ್ತಿಯಿಂದ ನಾವು ಸ್ತುತಿ ಮಾಡ್ತಾ ಭಗವಂತನಿಗೆ ಆತ್ಮನಿವೇದನೆಯನ್ನು ಮಾಡ್ಕೊಳ್ಳೋದೇ ಈ ನಮಸ್ಕಾರ. ಈ ರೀತಿ ಸಾಷ್ಟಾಂಗ ನಮಸ್ಕಾರವನ್ನು ಹೆಣ್ಣು ಮಕ್ಕಳು ಮಾಡೋ ಹಾಗಿಲ್ಲ, ಸ್ತ್ರೀಯರು. ಕಾರಣ, ಸ್ತ್ರೀಯರ ಎದೆ ಭೂಮಿ ತಡ್ಕೊಳ್ಳೋದಿಲ್ಲ, ಭೂದೇವಿ ತಡ್ಕೊಳ್ಳೋದಿಲ್ಲ. ಅವರು ಸ್ತ್ರೀಯರು ಪಂಚಾಂಗ ಅಥವಾ ಸಪ್ತಾಂಗ ನಮಸ್ಕಾರವನ್ನು ಮಾಡಬೇಕು. ಭೂಮಿ ತಾಯಿ ಹೆಣ್ಣು ಮಕ್ಕಳ ಸ್ತ್ರೀಯರ ಸ್ತನದ ಭಾರವನ್ನು ತಡ್ಕೊಳ್ಳೋದಿಲ್ಲ, ಸಹಿಸ್ಕೊಳ್ಳೋದಿಲ್ಲ ಅವಳು. ಮತ್ತು ಅವಳು ವಿಪ್ರರ ಗುದದ ಸ್ಪರ್ಶವನ್ನು ತಡ್ಕೊಳ್ಳೋದಿಲ್ಲ. ಆದ್ದರಿಂದ ವಿಪ್ರರು ಕೆಳಗಡೆ ಆಸನದಲ್ಲಿ ಕೂತ್ಕೊಳ್ಳುವಾಗ ಆಸನ ಹಾಕ್ಕೊಂಡೇ ಕೂತ್ಕೊಳ್ಬೇಕು. ಬರೀ ನೆಲದ ಮೇಲೆ ಪುರುಷರು ಕೂತ್ಕೊಳ್ಬಾರ್ದು. ಆನಂತರ ಶಂಖದ ಸ್ಪರ್ಶವನ್ನು ಕೂಡ ಭೂಮಿದೇವಿ ತಡ್ಕೊಳ್ಳೋದಿಲ್ಲ. ಶಂಖವನ್ನು ನಾವು ಪೀಠದ ಮೇಲೆ ಇಡಬೇಕು. ಆನಂತರ ಪವಿತ್ರ ಗ್ರಂಥಿ, ಇದನ್ನು ಕೂಡ ಆಕೆ ಸಹಿಸ್ಕೊಳ್ಳೋದಿಲ್ಲ ಭೂಮಿ ತಾಯಿ. ಅದನ್ನು ನಾವು ಪವಿತ್ರವನ್ನು ಧರಿಸಿದ ನಂತರ ಅದನ್ನು ಬಿಚ್ಚಿಯೇ ಹಾಕಬೇಕು. ಆನಂತರ ದೀಪವನ್ನು ಹಾಗೇ ನೆಲದ ಮೇಲೆ ಇಡೋದು ಕೂಡ ಅದನ್ನು ಆಕೆ ಸಹಿಸ್ಕೊಳ್ಳೋದಿಲ್ಲ. ಪ್ರಣತಿಯಲ್ಲೇ ದೀಪವನ್ನು ಇಡಬೇಕು. ಸ್ತ್ರೀಯರು ಎದೆಯನ್ನು ನೆಲಕ್ಕೆ ತಾಕಿಸದೆ ಸಪ್ತಾಂಗದಿಂದ ನಮಸ್ಕಾರವನ್ನು ಮಾಡಬಹುದು. ಮತ್ತು ಎರಡೂ ಕೈಯಿಂದ ನಮಸ್ಕಾರವನ್ನು ಮಾಡಬೇಕು, ಒಂದು ಕೈಯಿಂದ ನಮಸ್ಕಾರವನ್ನು ಮಾಡಬಾರ್ದು. ಎರಡೂ ಕೈಯಿಂದ ಹೃದಯದ ಮೇಲೆ ಕೈಯನ್ನಿಟ್ಟು ಎರಡೂ ಕೈಯಿಂದ ಮಾಡುವುದು ಉತ್ತಮ. ಆನಂತರ ಎರಡೂ ಕೈಯನ್ನು ಹಣೆಯ ಮೇಲೆ ಅಂದರೆ ಮುಖದ ಮೇಲೆ ಇಟ್ಟು ನಮಸ್ಕಾರವನ್ನು ಮಾಡುವುದು ಕೂಡ ಉತ್ತಮ. ಯಾರಿಗೇ ಆಗಲಿ ಒಂದು ಕೈಯಿಂದ ನಮಸ್ಕಾರವನ್ನು ಮಾಡಬಾರ್ದು. ಯಾರು ಒಂದು ಕೈಯಿಂದ ನಮಸ್ಕಾರ ಮಾಡ್ತಾರೋ ಆ ಕೈಯನ್ನು ಕತ್ತರಿಸಬೇಕು ಅಂತ ಹೇಳಿ ಪುರಾಣದಲ್ಲಿ ಹೇಳಿದ್ದಾರೆ.
ತಸ್ಯ ದಂಡ ಕರಚ್ಛೇದ ಸ್ಮೃತಿಷು ಪ್ರತಿಪಾದಿತಃ ಅಂತ ಹೇಳಿ ಇದರಲ್ಲಿ ಪುರಾಣದಲ್ಲಿ ಕೊಟ್ಟಿದ್ದಾರೆ. ಇನ್ನು ನಾವು ದೇವಸ್ಥಾನಗಳಿಗೆ ಹೋದಾಗ ಸಿಕ್ಕ ಕಡೆ ನಮಸ್ಕಾರವನ್ನು ಮಾಡಬಾರ್ದು. ದೇವರ ಬಲಭಾಗದಲ್ಲೇ ನಮಸ್ಕಾರವನ್ನು ಮಾಡಬೇಕು. ಇನ್ನು ದೇವರ ಹಿಂದೆ, ದೇವರ ಎಡಭಾಗದಲ್ಲಿ, ದೇವರ ಸಮೀಪದಲ್ಲಿ, ಗರ್ಭಗೃಹದಲ್ಲಿ ಜಪ, ಹೋಮ ಮತ್ತು ನಮಸ್ಕಾರಗಳನ್ನು ಮಾಡಬಾರ್ದು. ಗರ್ಭಗುಡಿಯಲ್ಲಿ ದೇವರ ಮುಂದೆ ನಮಸ್ಕರಿಸಿದರೆ ನಮಗೆ ಹಿಂದೆ ಇರ್ತಕ್ಕಂಥ ಗರುಡ, ನಂದಿ, ಮೂಷಕ ಇವುಗಳಿಗೆ ಪಾದವನ್ನು ತೋರಿಸಿದಂತೆ ಆಗತ್ತೆ. ಇದರಿಂದ ಪಾಪ ಕೂಡ ನಮಗೆ ಬರುತ್ತೆ. ದೊಡ್ಡವರ ತಿರಸ್ಕಾರ ಎಂದಿಗೂ ಅದು ಸಲ್ಲದು. ಇದಲ್ಲದೆ ದೇವರ ಮುಂದೆಯೇ ಬಲಿಪೀಠ, ಧ್ವಜಸ್ತಂಭ ಎಲ್ಲ ಇರೋದ್ರಿಂದ ಅಲ್ಲಿ ಸನ್ನಿಹಿತವಾಗಿರ್ತಕ್ಕಂಥ ದೇವತೆಗಳಿಗೆ ಕಾಲನ್ನು ತೋರಿಸಿದ ಹಾಗೆ ಆಗತ್ತೆ. ಹಾಗಾಗಿ ಗರ್ಭಗುಡಿಯಲ್ಲಿ ನಮಸ್ಕಾರವನ್ನು ಮಾಡಬಾರ್ದು. ಇನ್ನು ದೇವರ ಹಿಂದೆ ನಮಸ್ಕಾರ ಮಾಡಿದ್ರೆ ನಮಗೆ ದೇವರ ಪೃಷ್ಠದ ಸ್ಮರಣೆ ಉಂಟಾಗಿ ಭಕ್ತಿಯ ಲೋಪ ಆಗತ್ತೆ. ಹಾಗಾಗಿ ಇದು ವಿರುದ್ಧ ಭಾವನೆ ಬರೋದು ಸಹಜ ಆಗಿದೆ. ಹಾಗಾಗಿ ನಾವು ಅಲ್ಲಿ ಕೂಡ ನಮಸ್ಕಾರವನ್ನು ಮಾಡಬಾರ್ದು. ಪೃಷ್ಠೇತು ಅಪಜಯ ಸ್ಯಾತ್ ಅಂತ ಹೇಳಿ ಹೇಳ್ತಾರೆ. ದೇವರ ಎಡಭಾಗದಲ್ಲಿ ನಮಸ್ಕಾರವನ್ನು ಮಾಡಬಾರ್ದು. ಇದರಿಂದ ಸಂಪತ್ತಿನ ನಾಶ ಆಗತ್ತೆ. ವಾಮಭಾಗೆ ಭವೇನ್ನಾಶಃ ಅಂತ ಹೇಳಿ ಹೇಳ್ತಾರೆ. ದೇವರ ಹಿಂದೆ ಪೃಷ್ಠೇತು ಅಪಜಯ ಸ್ಯಾತ್ ಅಂದರೆ ಇದರಿಂದ ದೇವರ ಹಿಂದೆ ನಮಸ್ಕಾರವನ್ನು ಮಾಡಿದ್ರೆ ಅಪಜಯ ಬರುತ್ತೆ. ಇನ್ನು ದೇವರ ಎಡಭಾಗದಲ್ಲಿ ಗದೆ ಇರುತ್ತೆ. ಆ ಗದೆಯಲ್ಲಿ ವಾಯುದೇವರು ಅಭಿಮಾನಿಯಾಗಿರ್ತಾರೆ. ಶತ್ರುಗಳ ನಾಶಕ್ಕಾಗಿ ಇರ್ತಕ್ಕಂಥ ಆಯುಧದ ತಲೆಗೆ ನಾವು ಯಾವತ್ತೂ ತಲೆಯನ್ನು ಕೊಡಬಾರ್ದು. ಹಾಗಾಗಿ ದಕ್ಷಿಣೆ ಸರ್ವಕಾಮದ ಅಂತ ಹೇಳಿ ಬಲಭಾಗದಲ್ಲಿ ನಾವು ನಮಸ್ಕಾರವನ್ನು ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ದೇವಾಲಯಕ್ಕೆ ಹೋದಾಗ ನಾವು ಅಪ್ಪಿತಪ್ಪಿಯೂ ಎಲ್ಲಿಯೂ ನಮಸ್ಕಾರವನ್ನು ಮಾಡದೆ ದೇವರ ಬಲಗಡೆ ಮಾತ್ರವೇ ಈಚೆ ಕಡೆ ಬಂದು ಪ್ರಾಕಾರದಲ್ಲಿ, ಅದು 2, 3, 4ನೇ ಪ್ರಾಕಾರದಲ್ಲಿ ಮಾಡಿದ್ರೆ ತುಂಬ ಉತ್ತಮ. ಮೊದಲನೆಯ ಪ್ರಾಕಾರದಲ್ಲಿ ಅರ್ಚಕರು ಮಾಡ್ತಾರೆ, ಉಳಿದ ಪ್ರಾಕಾರಗಳಲ್ಲಿ ನಾವು ನಮಸ್ಕಾರವನ್ನು ಮಾಡಬೇಕು. ಆದರೆ ನಿಷ್ಕಾಮನ ವಿಷಯಕ್ಕೆ ಬಂದರೆ ನಾವು ಎಲ್ಲಿ ವಿಷ್ಣು ಮೂರ್ತಿ ಕಾಣುತ್ತೆ, ದೇವತಾ ಮೂರ್ತಿಗಳು ಕಾಣಿಸುತ್ತೆ, ನಾವು ಅಲ್ಲಿ ಭಕ್ತಿಯಿಂದ ಪ್ರೀತಿಯಿಂದ ನಾವು ಅಲ್ಲಿ ಹೇಗಾದರೂ ನಮಸ್ಕಾರವನ್ನು ಮಾಡಬಹುದು. ನಾವು ವಿಶೇಷವಾಗಿ ದೇವಾಲಯಗಳಿಗೆ ಹೋದಾಗ ಮಾತ್ರ ವಿಶೇಷವಾಗಿ ಈ ಪದ್ಧತಿಯನ್ನು ಅನುಸರಣೆ ಮಾಡಬೇಕು. ಮತ್ತು ಸಕಾಮ, ಸಂತಾನಾಪೇಕ್ಷೆ, ಮನೆ, ಸಂಪತ್ತು ಈ ರೀತಿಯ ಕಾಮನೆಗಳಿಗೆ ನಾವು ನಮಸ್ಕಾರ ಮಾಡುವಾಗ ವಿಧಿಬದ್ಧವಾಗಿ ನಮಸ್ಕಾರವನ್ನು ಮಾಡಬೇಕು. ಹೀಗೆ ಮಾಡಿದರೆ ಫಲ ಅಧಿಕ ಸಿಗುತ್ತೆ, ಶೀಘ್ರ ಫಲ ಕೂಡ ಸಿಗತ್ತೆ. ನಿಷ್ಕಾಮದಿಂದ ನಾವು ನಮಸ್ಕಾರವನ್ನು ಭಗವಂತನ ಪ್ರೀತಿಗೋಸ್ಕರ ಮಾಡ್ತೀವಿ ಅಂದರೆ ಹೇಗೆ ಬೇಕಾದರೂ ಭಗವಂತನಿಗೆ ನಾವು ನಮಸ್ಕಾರವನ್ನು ಮಾಡಬಹುದು. ಇನ್ನು ಪ್ರಣಾಮವನ್ನು ದಂಡಕಾರವಾಗಿಯೇ ಮಾಡಬೇಕು. ಪ್ರತಿಯೊಬ್ಬರು ಸ್ತ್ರೀಯರನ್ನು ಹೊರತುಪಡಿಸಿ ಎಲ್ಲ ಗಂಡಸರು ಕೂಡ ಪ್ರಣಾಮವನ್ನು ದಂಡಾಕಾರವಾಗಿ ಮಾಡಬೇಕು. 48, 36, 24, 12 ಅಥವಾ 5, 5ಕ್ಕೆ ಕಡಿಮೆ ಇಲ್ಲದಂತೆ ನಮಸ್ಕಾರವನ್ನು ಮಾಡಬೇಕು. ಇದು ವರಾಹ ಪುರಾಣದಲ್ಲಿ ಹೇಳಿದ್ದಾರೆ. 48 ನಮಸ್ಕಾರಗಳು ಅಂದರೆ ಕೇಶವಾದಿ 24 ರೂಪಗಳನ್ನು ಅನುಲೋಮವಾಗಿ ಚಿಂತಿಸುತ್ತಾ ನಾವು ಕೇಶವ, ಶ್ರೀಕೃಷ್ಣ, ನಾರಾಯಣ, ಶ್ರೀಹರಿ, ಮಾಧವ, ಉಪೇಂದ್ರ ಹೀಗೆ ಈ ರೂಪಗಳನ್ನು ಚಿಂತನೆ ಮಾಡ್ತಾ ನಮಸ್ಕಾರವನ್ನು ಮಾಡಿದ್ರೆ 48 ನಮಸ್ಕಾರಗಳು ಆಗುತ್ತೆ. 10 ನಮಸ್ಕಾರವನ್ನು ಮಾಡಿದ್ರೆ ದಶಾವತಾರದ ಅನುಗ್ರಹ ಸಂಪಾದನೆ ಆಗುತ್ತೆ. 5 ನಮಸ್ಕಾರವನ್ನು ಮಾಡಿದ್ರೆ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ನಿಯಾಮಕನಾದಂತಹ ಮತ್ಸ್ಯಾದಿ 10 ರೂಪಗಳು 10 ಇಂದ್ರಿಯಗಳಿಂದ ಮಾಡಿರ್ತಕ್ಕಂಥ ಪಾಪಗಳನ್ನು ಪರಿಹರಿಸಿ ನಮಗೆ ಸುಖವನ್ನು ಕೊಡುತ್ತೆ. ಇನ್ನು ಅನ್ಯ ದೇವತೆಗಳಿಗೆ ನಮಸ್ಕಾರವನ್ನು ಮಾಡುವಾಗ ವಿನಾಯಕನಿಗೆ 1 ನಮಸ್ಕಾರ, ಸೂರ್ಯದೇವನಿಗೆ 2 ನಮಸ್ಕಾರ, ಶಂಕರನಿಗೆ 3 ನಮಸ್ಕಾರ, ನಾರಾಯಣನಿಗೆ 4 ನಮಸ್ಕಾರ, ದುರ್ಗಾದೇವಿಗೆ 5 ನಮಸ್ಕಾರ, ಸ್ಕಂದನಿಗೆ 6 ನಮಸ್ಕಾರ, ಅಶ್ವತ್ಥ ವೃಕ್ಷಕ್ಕೆ 7 ನಮಸ್ಕಾರ. ಹೀಗೆ ಈ ರೀತಿಯಾಗಿ ನಮಸ್ಕಾರವನ್ನು ಮಾಡಬೇಕು. ಅಷ್ಟಂತೂ ಮಾಡಲೇಬೇಕು, ಅದಕ್ಕಿಂತ ಹೆಚ್ಚಾಗಿ ಅವಶ್ಯವಾಗಿ ಮಾಡಬಹುದು. ಇನ್ನು ನಾವು ನಮಸ್ಕಾರವನ್ನು ಯಾರಿಗೆ ಮಾಡ್ತೀವಿ, ಆ ಗುರುಗಳಾಗಿರ್ಬೋದು, ತಂದೆ ತಾಯಿ, ಪ್ರತಿಯೊಬ್ಬರಿಗೂ ಪ್ರತಿನಿತ್ಯವೂ ನಾವು ನಮಸ್ಕಾರವನ್ನು ಮಾಡಲೇಬೇಕು. ಮತ್ತು ಅವರು ಕೂಡ ಆಶೀರ್ವಾದವನ್ನು ಅವಶ್ಯವಾಗಿ ಮಾಡಲೇಬೇಕು. ಅವರು ಏನು ಆಶೀರ್ವಾದ ಮಾಡಲಿಕ್ಕೆ ಬರಲಿಲ್ಲ ಅಂದರೂ ಭಗವಂತನ ಅನುಗ್ರಹವಾಗಲಿ ಅನ್ನೋದಾದರೂ ಹೇಳಬೇಕು. ಆಶೀರ್ವಾದ ಮಾಡಲಿಲ್ಲ ಅಂದರೆ ಮಾಡಿಸ್ಕೊಂಡವ್ರಿಗೂ ಪಾಪ, ಮಾಡಿದವ್ರಿಗೂ ಕೂಡ ಅವರ ಮಾಡಿಸ್ಕೊಂಡವರ ಪುಣ್ಯ ಮಾಡಿದವರಿಗೆ ಬರುತ್ತೆ. ಹಾಗಾಗಿ ಅವಶ್ಯವಾಗಿ ನಮಸ್ಕಾರವನ್ನು ಮಾಡಿಸ್ಕೊಂಡವರು ಆಶೀರ್ವಾದವನ್ನು ಮಾಡಲೇಬೇಕು. ಇನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಭೀಷ್ಮ ದ್ರೋಣಾದಿಗಳಿಗೆ ಯುದ್ಧಕ್ಕಿಂತ ಮುಂಚೆ 2 ಬಾಣಗಳನ್ನು ಬಿಡ್ತಾನೆ. ಅದು ಪಾದಕ್ಕೆ ಬಿಡ್ತಾನೆ. ಪಾದದ ಹತ್ತಿರ ನಮಸ್ಕಾರ ಪೂರ್ವಕವಾಗಿ ಆ ಬಾಣಗಳನ್ನು ಬಿಟ್ಟಾಗ ಅವರು ಯುದ್ಧದ ರೀತಿಯಲ್ಲಿ ನಮಸ್ಕಾರವನ್ನು ಮಾಡ್ತಿದ್ದಾನೆ ಅಂತ ತಿಳಿತಾರೆ. ಮತ್ತಿನ್ನೆರಡು ನಮಸ್ಕಾರವನ್ನು ಆಜ್ಞೆಯನ್ನು ತಗೊಳ್ಳಿಕ್ಕೆ, ನಾನು ಯುದ್ಧವನ್ನು ಮಾಡಬಹುದಾ ಅಂತ ಆಜ್ಞೆಯನ್ನು ತಗೊಳ್ಳೋದಕ್ಕೆ ಕಿವಿಯ ಪಾರ್ಶ್ವದಲ್ಲಿ ಆ ಕಡೆ ಈ ಕಡೆ ಎರಡು ಎರಡು ಬಾಣಗಳನ್ನು ಬಿಡ್ತಾನೆ. ಆಗ ಅವರು ಅನುಮತಿಯನ್ನು ಕೊಟ್ಟು ವಿಜಯೀ ಭವ ಅಂತ ಹೇಳ್ತಾರೆ. ಎದುರುಗಡೆ ಇರ್ತಕ್ಕಂಥವ್ರು ಅವ್ರ ಮೂಲಕನೇ ಇವ್ರು ವಿಜಯ ತಗೋಬೇಕು, ಅವರಿಂದನೇ ಇವ್ರು ವಿಜಯ ತಗೋಬೇಕು. ಆದರೂ ಅವ್ರ ಆಶೀರ್ವಾದ ಏನು ಮಾಡ್ತಾರೆ, ದ್ರೋಣ ಭೀಷ್ಮಾದಿಗಳು ವಿಜಯೀ ಭವ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ನಮಸ್ಕಾರವನ್ನು ಮಾಡಲೇಬೇಕು. ಕಾರಣ ಅವರ ಆಶೀರ್ವಾದದ ಬಲ ಹಾಗಿರುತ್ತೆ. ಆಶೀರ್ವಾದ ಮಾಡಿದಾಗ ಹೆಚ್ಚಾಗಿ ಅವರ ಜ್ಞಾನ, ಆಯಸ್ಸು ಅಭಿವೃದ್ಧಿ ಆಗುತ್ತೆ. ನಮ್ಮ ಆಯಸ್ಸು ಕೆಳಗಡೆ ಕೂತಿರುತ್ತೆ. ಯಾರಾದರೂ ಮನೆಗೆ ಬಂದಾಗ ನಾವು ಎದ್ದರೆ ಆಯಸ್ಸು ಮೇಲೆ ಏಳುತ್ತೆ. ಮತ್ತು ನಾವು ನಮಸ್ಕಾರವನ್ನು ಮಾಡಿದಾಗ ಆ ಆಯಸ್ಸು ಎಲ್ಲಿ ಹೋಗಿ ಕೂತ್ಕೊಳ್ಬೇಕೋ ಅಲ್ಲೇ ಹೋಗಿ ಕೂತ್ಕೊಳ್ಳುತ್ತೆ. ಅಂದರೆ ಆಯಸ್ಸು ಅಭಿವೃದ್ಧಿಯಾಗಿರುತ್ತೆ, ಆಗತ್ತೆ. ಇದರ ಅರ್ಥ ಆಯಸ್ಸು ಅಭಿವೃದ್ಧಿ ಆಗತ್ತೆ ಅಂತ ಹೇಳಿ ಅರ್ಥ. ನಾವು ಎದ್ದಾಗ ನಾವು ಎಲ್ಲಿ ಆಯಸ್ಸು ಇರುತ್ತೋ ಗೊತ್ತಿಲ್ಲ, ತಲೆ ಮೇಲೆ ಬರುತ್ತೆ. ನಮಸ್ಕಾರ ಮಾಡಿ ನಾವು ಮತ್ತು ಕೂತ್ಕೊಂಡಾಗ ಅದು ತನ್ನ ಸ್ವಸ್ಥಾನಕ್ಕೆ ಹೋಗಿ ಕೂತ್ಕೊಳ್ಳುತ್ತೆ. ಇದರಿಂದ ಆಯಸ್ಸು ಕ್ಷೀಣವಾಗೋದಿಲ್ಲ, ಅಭಿವೃದ್ಧಿ ಆಗತ್ತೆ ಅನ್ನೋದು ಈ ನಮಸ್ಕಾರದ ಅರ್ಥ. ಇನ್ನು ಮಕ್ಕಳು ಪ್ರತಿನಿತ್ಯವೂ ತಾಯಿ ತಂದೆಗೆ ನಮಸ್ಕಾರವನ್ನು ಮಾಡಲೇಬೇಕು.